ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಇದೇನಿದೆ, ಇಲ್ಲೆಲ್ಲ ಹೊರಗ್ ಬಂದು ಸ್ಟಾರ್ಟ್ ಮಾಡಾತಾರ ಅಂತ ಅನ್ಕೋಬಹುದು. ಬಟ್ ಇವತ್ತಿನ ಲಾಗ್ ನಿಮ್ಗೆ ವಿಶೇಷ ಹೇಳಂಗಿಲ್ಲ. ಬಟ್ ಏನ್ ಹೇಳ್ತೀನಿ ಅಂದ್ರೆ ಸ್ವಲ್ಪ ಲೇಟ್ ಆಗಿ ಅಪ್ಲೋಡ್ ಮಾಡಾತೀನಿ ನೋಡ್ರಿ. ಅದಕ್ಕ ದಯವಿಟ್ಟು ಸ್ವಲ್ಪ ಕ್ಷಮೆ ಇರ್ಲಿ ನಮ್ಮ ಮೇಲೆ. ಇಲ್ಲಿ ನೋಡ್ರಿ, ಬೆಳಗ್ಗೆ 6 ಗಂಟೆಕ ಇವತ್ತ ponda sai baba ಹೊಂಟಿವಿ. ನಿನ್ನೆ ಹಿಂದಿನ ವಿಡಿಯೋ ತೋರ್ಸಿದೆ ಮಂಜಕ್ಕ ಬಂದಿದ್ದಕ್ಕ. ಒಳ್ಳೆ ಇದು ಲಾಗ್ ಬಂದು 15 ಆಗಸ್ಟ್ ಇಂದ ನೋಡ್ರಿ. ಸ್ವಲ್ಪ ಲೇಟ್ ಹಾಕತ್ತೀನಿ, ಯಾಕೋ ಗೊತ್ತಿಲ್ಲ, ಮನಸ್ಸೇ ಬರ್ಲಿಲ್ಲ ಇದನ್ನ ಡಿಲೀಟ್ ಮಾಡಾಕ. ಅದೊಂಥರ ಏನೋ ದೇಶದ ಪ್ರೇಮ ಅಂದ ತಕ್ಷಣ ಎಲ್ಲರಿಗೂ ಒಂಥರ ಮೈ ರೋಮಾಂಚನ ಆಗತ್ತ. ಹಂಗ ಅದೇನೋ ದೇಶದ ಹಾಡ ಕೇಳಿದ ತಕ್ಷಣ ನೋಡ್ರಿ ಕೈಯಾಗಿದ್ದು ಎಲ್ಲ ಮೈಯನ್ ಕೂದ್ಲೆಲ್ಲ ಎದ್ ನಿಂದಿರ್ತಾವ, ಆ ತರ ಅನ್ಸುತ್ತ. ಹಂಗಾಗಿ ಈ ವಿಡಿಯೋ ಹಾಡನ್ನ ಡಿಲೀಟ್ ಮಾಡಾಕ್ ಮನಸ್ ಬರ್ಲಿಲ್ಲ ಅಂತ ಲೇಟ್ ಆಗಿ ಅಪ್ಲೋಡ್ ಮಾಡಾತೀನಿ. ಹೋಗೋ ದಾರಿ ಒಳಗ್ ನೋಡ್ರಿ, ಎಲ್ಲಾ ಕಾಲೇಜು ಸ್ಕೂಲ್ ಏನೈತಲ್ಲ ಎಲ್ಲಾ ಕಡೆ ಏನೈತ್ ನೋಡ್ರಿ, ಇವತ್ತ independence day ಆಚರಣೆ ಮಾಡಾತಿದ್ರು. ಇದನ್ನೆಲ್ಲ ನೋಡಿದಾಗ ನಮ್ದೇ ಸ್ಕೂಲ್ ನೋಡ್ತೀವೇನೋ ಅನ್ನೋಷ್ಟ್ ನೆನಪಾಗತ್ತಿತ್ತು. ಆ ಕಾರ್ ಹತ್ಕೊಂಡ್ ಹೋಗುವಾಗ ನನ್ ತಮ್ಮ ನ್ಯೂಸ್ ಪೇಪರ್ ತಗೊಂಬಂದ. ಅದ್ರೊಳಗಿನ ಸ್ವಲ್ಪ ಲೈನ್ ನನಗ್ ಬಾಳ ಇಷ್ಟ ಆಗಿತ್ತು. ಮತ್ ಇದು ನನ್ ಫೇಸ್ಬುಕ್ ಸ್ಟೋರಿನೂ ಆಗಿತ್ತು. ಅದನ್ನ ನಾನ್ ಸ್ವಲ್ಪ ಓದ್ ಹೇಳ್ಬಿಡ್ತೀನಿ, ಕೇಳ್ಬಿಡ್ರಿ, ಯಾಕಂದ್ರ ನನಗೆ ಇದು ಬಾಳ ಇಷ್ಟ ಆಗಿದ್ ಲೈನ್ ಆಗಿತ್ತು ಅವತ್ತಿನ ದಿನಕ್ಕ.
ಹಸಿವಿನಿಂದ ಸ್ವಾತಂತ್ರ್ಯ, ಬಡತನದಿಂದ ಸ್ವಾತಂತ್ರ್ಯ,
ಕತ್ತಲೆಯಿಂದ ಸ್ವಾತಂತ್ರ್ಯ, ಸಂಕೋಲೆಗಳಿಂದ ಸ್ವಾತಂತ್ರ್ಯ, ನಿರುದ್ಯೋಗದಿಂದ ಸ್ವಾತಂತ್ರ್ಯ ಸಿಕ್ಕಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ಸಿಕ್ಕಂತಾಗುತ್ತದೆ. ಈ ಲೈನ್ ಬಾಳ ಇಷ್ಟ ಆಯ್ತು ನೋಡ್ರಿ. ನಾವ್ ಯಾವಾಗ ಪ್ರತಿ ಸಲ ಏನ್ ಹೋದಾಗುನು ಈ ರೀತಿ ಎಲ್ಲಾ ಸ್ವಾತಂತ್ರ್ಯ ನಮ್ ದೇಶಕ್ಕೂ ಸಿಗ್ಲಿ. ಸ್ವಾತಂತ್ರ್ಯ ಸಿಕ್ಕೈತೆ ಅಂತ ಖುಷಿ ಆಗಿರೋದ್ಕಿಂತ ಕೆಲವೊಂದ್ ಕಡೆ ಇನ್ನು ಕೆಲವೊಂದ್ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಯಾಕಂದ್ರ ನೋಡ್ತಿರಲ್ಲ, ಬಡವ್ರ ಬಡವರಾಗೇನ ಒದ್ದಾಡ್ತಾರ, ಏನೋ ಶ್ರೀಮಂತರ ಶ್ರೀಮಂತರಾಗೆ ಒದ್ದಾಡ್ತಾರ. ಅವ್ರಿಗೆ ಯಾವ್ದೇ ಇಲ್ಲ ಅಂದ್ರೆ ಈ ಹಸಿವು ಅನ್ನೋದೊಂದ್ ದೊಡ್ಡದಿರ್ತ ನೋಡಿ, ಅದ್ರಲಿಂತ್ರ ಆದ್ರೂ ಒಂದು ಒಳ್ಳೆ ಸ್ವಾತಂತ್ರ್ಯ ಸಿಗ್ಲಿ ಅಂತ ಈ ದಿನ ನಾವು ದೇವ್ರ ಹತ್ರ ಕೇಳ್ಕೊಂಡೋನು. ಬರ್ರಿ, ಇವಾಗ ಇದು ನಾವು ಸಾಯಿಬಾಬಾ ಹೊಂಟಿದ್ದು ponda sai baba. ಬೆಳಗ್ಗೆ 6 ಗಂಟೆ ಬಿಡಾಕ್ ಹೇಳಿದ್ರು. ಮನೆಯಿಂದ ಬೆಳಗ್ಗೆ 6 ಗಂಟೆ ಬಿಟ್ಟಿವಿ. ಅಲ್ಲಿಂದ ಏನ್ ಬಾಳ ಇಲ್ಲ, ಒಂದ್ ಅರ್ಧ ಗಂಟೆ ಅಷ್ಟ್ ಟೈಮ್ ಆಗತ್ತ ನಮ್ ಮನೆಯಿಂದ ಸಾಯಿಬಾಬಾನ ಗುಡಿಗೆ. ಬರ್ತಿದ್ದಂಗನ ಫಸ್ಟ್ ಟೈಮ್ ಬೆಳಗ್ಗೆ ಬೆಳಗ್ಗೆ ಸಾಯಿಬಾಬಾ ಅಂದ್ರ ಈ ಸಾಯಿಬಾಬಾಗ್ ಬಂದದ್ದು ಜಾಸ್ತಿ ಅಂದ್ರ ಇದು ಸ್ವಲ್ಪ ದೂರ ಆಗತ್ ನೋಡ್ರಿ. ಹಂಗಾಗಿ ನಾವ್ ಬರೋದ್ ಕಮ್ಮಿನೇ, ಯಾವಾಗಾದ್ರೂ ಅವ್ವಾರ್ ಬಂದಾಗ ಅವಾಗ ಅವಾಗ ಬಂದಿರ್ತೀವಿ. ಬಟ್ ಬಾಳ್ ಚಂದ ಇಲ್ಲಿ ಏನೈತಿಲ್ಲ ಡೆಕೋರೇಷನ್ ಮಾಡಿದ್ರ. ಅದನ್ನ ನೋಡಿದಾಗಂತ್ರು ಅನಿಸ್ತು, ಅಯ್ಯೋ ಇವತ್ತಿನ ದಿನ ಈ ಸಾಯಿಬಾಬಾ ನೋಡಕ್ ನಾ ಪುಣ್ಯ ಮಾಡಿದ್ನೆ ಅಂತೇಳಿ. ಫಸ್ಟ್ ಹೋಗ್ತಿದ್ದಂಗನ ಸಾಯಿಬಾಬಾಗ್ ಹೇಳಿದ್ದೆ ನಾನು ಅದೇ thanks ಅಂತ ಹೇಳಿದ್ದೆ. ಯಾಕಂದ್ರೆ ಇವತ್ತಿನ ದಿನ ನನಗ ನಿಮ್ಮ ದರ್ಶನ ಮಾಡಿಸ್ಕೊಳಕ್ ಕರ್ಸ್ಕೊಂಡಿದ್ದಕ್ ಒಂದ್ ದೊಡ್ಡ thanks ಅಂತೇಳಿ. ಅಲ್ಲಿ ಡೆಕೋರೇಷನ್ ನಿಮ್ಗ್ ಕಾಣಿಸುತ್ತ ಅನ್ಕೋತೀನಿ. ನನಗ ಎಲ್ಲೋ ಒಂದ್ ಕಡೆ ಹೋಗಿ ಇಂಡಿಪೆಂಡೆನ್ಸ್ independence day ಆಚರಣೆ ಮಾಡಾಕತ್ತೀನಿ ಅನ್ನೋ ಅಷ್ಟು ಫೀಲ್ ಆಕತ್ ಬಿಟ್ಟಿತ್ತು. ಇಲ್ಲೆಲ್ಲಾ ನೋಡ್ರಿ, ಅದೇನೋ ಗೊತ್ತಿಲ್ಲ, ನಮ್ ದೇಶದ ಒಂದ್ ಫ್ಲಾಗ್ ಕಲರ್ ಏನಿರುತ್ ನೋಡ್ರಿ, ಅದನ್ನ ನೋಡಾಕ ಒಂದ್ ಬಾಳ್ ಚಂದ. ಅದ್ರೊಳಗ ಇಲ್ಲಿ ಪೂರ್ತಿಯಾಗಿ ದೇವಸ್ಥಾನನ ಹೂವಿನ ಅಲಂಕಾರ ಮಾಡಿದ್ರು, ಕೇಸರಿ ಬಿಳಿ ಹಸಿರು ಕಲರ್ ಇಂದನು. ಅದನ್ನ ನೋಡಾಕ ಎರಡ್ ಕಣ್ಣು ಸಾಲದಾಗಿತ್ತು. ಇದೇನ್ ಇಲ್ಲಿ ನೀವು ನೋಡಾತ್ತೀರಿ ನೋಡ್ರಿ, ಫುಲ್ ಏನೈತಲ್ಲ ಸಾಯಿಬಾಬಾ ಸಾಯಂಕಾಲ ತುಂಬಿಟ್ಟೇ ಇರುತ್ತ. ಆ ಸಾಯಿಬಾಬಾನ ದರ್ಶನನ ನೀವ್ ಇಲ್ಲಿಂದ ಮಾಡ್ಕೋರಿ. ಬೆಳಗ್ಗೆ ಅಂದ್ರೂನು ಏನೈತಲ್ರಿ ದರ್ಶನ ಮಾಡಾಕ್ ಗದ್ಲ ಇರುತ್ ನೋಡ್ರಿ. ಲೈನ್ ಬರ್ತಿದ್ದಂಗನ ನೋಡ್ರಿ ಇಲ್ಲಿ ಲೈನ್ ಹಚ್ಚಿ ನಾವು ಜಸ್ಟ್ ಒಂದ್ ಸ್ವಲ್ಪ ಅಲ್ಲಿ ಹೂವ ತಗೊಂಡ್ಬಿಟ್ಟು, ಯಾವಾಗ ಪ್ರತಿ ಸಲ ಬಂದಾಗ ಸಾಯಿಬಾಬಾ ಬಾಳ ಇಷ್ಟ ಆಗತ್ತ. ಸಾಯಿಬಾಬಾಗ್ ನಮ್ ಕಡೆಯಿಂದ ಕೊಡೋದಾರ ಗುಲಾಬಿ ಹೂವನ್ನ ಕೊಡ್ತೀವಿ. ಇಲ್ಲಿ ಏನ್ ತೋರ್ಸಾತೀನಿ ನೋಡ್ರಿ, ಆ ಸಾಯಿಬಾಬಾ ಇಲ್ಲಿಂದನೇ ದರ್ಶನ ಮಾಡ್ಕೋರಿ. ಇನ್ನೊಂದ್ ಏನಂದ್ರ ಇಲ್ಲಿ ಸ್ವಲ್ಪ ಮೊಬೈಲ್ ಅಲೌಡ್ ಮಾಡ್ತಾರ, ಅದೊಂದ್ ಬಾಳ ಖುಷಿ ಆಗತ್ತ. ಬಂದಿದ್ದಕ್ಕೂ ಒಂದ್ ಫೋಟೋ ಆಗ್ಲಿ ವಿಡಿಯೋ ಆಗ್ಲಿ ತಗೊಂಡಿವಿ ಅನ್ನೋ ಖುಷಿ ಸಿಗ್ತಿರುತ್ತ. ಸಾಯಿಬಾಬನ್ಗ ಗುಡಿ ಒಳಗ ಇನ್ನೊಂದ್ ವಿಶೇಷ ಏನಂತ ಹೇಳ್ಬಿಡ್ತೀನಿ. ಎಲ್ಲಾ ದೇವಸ್ಥಾನಕ್ ಹೋದ್ರ ಗದ್ಲ ಅಂದ್ರ ಬಾಳ ಇದ್ದೇ ಇರುತ್ತ, ಅದ್ರೊಳಗೇನ ಹೇಳುವಂತದೇ ಇಲ್ಲ. ಬಟ್ ಈ ಸಾಯಿಬಾಬನ್ ಗುಡಿ ವಿಶೇಷ ಏನಂದ್ರ, ಇಲ್ಲಿ ನಾನ್ ನಿಮಗ್ ಪ್ಲೇಸ್ ತೋರ್ಸಿದೆ, ಅಲ್ಲಿ ಫುಲ್ ಕುತ್ಕೊಂಡ್ ಹೋಗ್ಬೋದು. ಯಾಕಂದ್ರ ಅಲ್ಲಿ ಎದ್ ನಿಂತು ಗುದ್ದಾಟ ಒದ್ದಾಟ ಏನಿಲ್ಲ. ಹೆಂಗ್ ಕುಂದ್ರಿಸಿರ್ತಾರ ನೋಡ್ರಿ ದರ್ಶನ ಮಾಡ್ಕೊಳಕ್, ಅಲ್ಲಿಂದ ಸ್ವಲ್ಪ ಸರ್ಕೊಂಡ್ ಹೋಗಿ ಲೈನ್ ಹಚ್ಚಿ ದರ್ಶನ ಮಾಡ್ಕೋಬಹುದು. ಹಂಗಾಗಿ ಅದೊಂದ್ ರೀತಿ ಖುಷಿ ಆಗತ್ತ. ಅಲ್ಲಿಂದ ನೋಡ್ರಿ ದರ್ಶನ ಮಾಡ್ಕೊಂಡು ಹೊರಗ್ ಬಂದಿವ್ರ. ಬರ್ತಿದ್ದಂಗನ ಇಲ್ಲಿ ನೋಡ್ರಿ ಪ್ರಸಾದಕ್ ರೆಡಿ ಮಾಡಿದ್ರು. ಇಲ್ಲಿ ನಿಮ್ ಪ್ರಸಾದ ಕಾಣ್ಸತ್ ಅನ್ಕೋತೀನಿ. ಇದನ್ನ ನೋಡಿದ್ಮೇಲೆ ಇನ್ನೂ ಖುಷಿ ಆಗಿತ್ತು. ಪ್ರಸಾದ ನೋಡ್ ಖುಷಿ ಆಯ್ತಾ ಅನ್ಬೇಡ್ರಿ, ಪ್ರಸಾದಕ್ ಇಟ್ಟಿರೋ ಅಂತದ್ ಏನೈತ್ ನೋಡ್ರಿ ಹಣ್ಣ್ ನೋಡ್ ಖುಷಿ ಐತಿ. ಯಾಕಂದ್ರ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಅಂತ ಏನಂತೀವಿ, ನಾಷ್ಟಾ ತರಾನೇ ಇದು ಬೆಳಗ್ಗಿನ ಪ್ರಸಾದ ಕೂಡ ಅಷ್ಟೇ ಹೆಲ್ದಿ ಆಗಿರ್ಲಿ ಅಂತ ಹೇಳಿ. ಯಾಕಂದ್ರ ಪ್ರತಿ ಸಲ ನಾವ್ ಸಾಯಂಕಾಲ ಬರ್ತಿದ್ವಿ, ರಾತ್ರಿ ಸ್ವಲ್ಪ ಏನಾದ್ರು ಶಿರಾ ಈ ರೀತಿ ಇರುತ್ತಲ್ಲ ಆ ತರ ಇರ್ತಿತ್ತು. ಅವ್ರ ಬೆಳಗ್ಗೆ ಪ್ರಸಾದ ಅನ್ಕೊಂಡು ಅದನ್ನ ಹಣ್ಣೆಲ್ಲಾನು ರೆಡಿ ಮಾಡಿದ್ರಲ್ಲ, ಅದು ಸ್ವಲ್ಪ ಪ್ರಸಾದ ತಿನ್ಕೊಂಡು ನೋಡ್ರಿ ಇಲ್ಲೇ ಹೊಂಟಿವಿ ಇವಾಗ ಮನಿ ಕಡೆ. ಯಾಕಂದ್ರ ಇವತ್ತಿನ ದಿನ ನಾವು ಇನ್ನೂ ಒಂದ್ ಕಡೆ ದೇವಸ್ಥಾನಕ್ ಹೊಂಟಿವಿ ನೋಡ್ರಿ. ಅಕ್ಕ ಬಂದದೊಂದ್ ವಿಶೇಷ ಆಗಿತ್ತು. ಹೊಳ್ಳಿ ಅಕ್ಕಿನೂ ಒಬ್ಬೇಕ್ ಅಕ್ಕ ನೋಡ್ರಿ, ಎಲ್ಲಿ ಹೋಗಂಗಿಲ್ಲ. ಅದು ಅಲ್ದೆ ನಮಗ ಏನ ಕೆಲ್ಸಕ್ ಹೋಗೋರಿಗೆ ಸಂಡೇ ಪಂಡೆ ಸೂಟಿ ಇರ್ತಾವ, ಅವ್ರ ಗೌರ್ಮೆಂಟ್ ದವಾಖಾನ್ಯಾಗ ಇರೋರು ಅವರಿಗೆ ಯಾವಾಗೂ ಸಂಡೇನು ಸೂಟಿ ಇರಂಗಿಲ್ಲ. ಹಂಗಾಗಿ ಪಾಪ ಅಲ್ಲಿ ಎಲ್ಲಿ ಹೋಗಿರಂಗಿಲ್ಲ ಅಂತ ಇಲ್ಲಿ ಬಂದಾಗ ಎಲ್ಲೇ ಕರ್ಕೊಂಡ್ ಹೋಗಿರ್ತಾರ. ಅಲ್ಲಿ ಸಾಯಿಬಾಬನ್ ಫುಲ್ ದರ್ಶನ ಮಾಡಿ ಇಲ್ಲಿ ನೋಡ್ರಿ ಬರುವಾಗ ನೈಟ್ ಸಾಯಂಕಾಲ ಪೂರ 8 ಗಂಟೆ ಅಷ್ಟ್ ಟೈಮ್ ಆಗಿತ್ತು. ಏರ್ಪೋರ್ಟ್ ಕ್ರಾಸ್ ಮಾಡುವಾಗ ಅಲ್ಲಿ ಏರ್ಪೋರ್ಟ್ ಇಂಡಿಪೆಂಡೆನ್ಸ್ ಸಲುವಾಗಿ ಲೈಟ್ಸ್ ಹಾಕಿದ್ರು ನೋಡ್ರಿ. ಆ ಲೈಟ್ಸ್ ನೋಡಿ ಬಾಳ ಖುಷಿ ಆಯ್ತ್ ಕಲರ್. ಹಂಗಾಗಿ ನಾನ್ ನಿಮ್ಗ್ ತೋರ್ಸಾತೀನಿ. ಆ ಲೈಟ್ ಕಲರ್ ಒಳಗುನು ಏನೈತ್ಲ ಮೂರು ಕಲರ್ ಏನೈತ್ ನೋಡ್ರಿ, ನೈಸ್ ಆಗಿ ಕಾಣತಿದ್ವು. ಅಲ್ಲಿ ಸ್ವಲ್ಪ ಫ್ಲವರ್ ಅಂದ್ರೆ ಗಿಡ ಅದ, ಹೂವಿನ ಗಿಡ, ಅದ್ರೊಳಗುನು ಸಹ ಅದೇ ತರದ ಲೈಟ್ಸ್ ಹಾಕಿದ್ರು. ಸೊ ಹಂಗಾಗಿ ಯಾಕೋ ಗೊತ್ತಿಲ್ಲ ಮಿಸ್ ಮಾಡಕ್ ಮನಸ್ಸೇ ಆಗ್ಲಿಲ್ಲ, ನಿಮ್ಗ್ ತೋರ್ಸಾತೀನಿ ನೋಡ್ರಿ ಅಲ್ಲಿ. ಇದು ಬಂದು ಸಾಯಿಬಾಬಾ ದರ್ಶನ ಮಾಡಿದ್ಮೇಲೆ ನಾವು ಇನ್ನೊಂದ್ ಊರಿಗೆ ಏನ್ ಹೋದ್ವಿಲ್ಲ, ಅದು ಯಾವ ಊರು ಎಲ್ಲಿ ಹೋಗಿದ್ವಿ ಅಂತ ನಾನ್ ನಿಮ್ ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಯಾಕಂದ್ರ ಇದು ಬಂದು ಜಸ್ಟ್ independence day ಲಾಗ್ ಆಗಿರೋದ್ರಿಂದ ಇಷ್ಟನ್ ಮಾತ್ರ ನಾನ್ ಹಾಕಕತ್ತೀನಿ. ಮುಂದಿನ ಏನು ಊರಿಗೆ ಹೋಗಿದ್ವಿ ನೋಡ್ರಿ, ಯಾವ ಊರ್ ಅಂತ ನಾನು ನಿಮ್ ಮುಂದಿನದ್ರೊಳಗ್ ತೋರ್ಸಾತೀನಿ. ಈ ಲಾಗ್ ನಿಮ್ಗೂ ಇಷ್ಟ ಆಗತ್ತಂತ ಗೊತ್ತಾಗತ್ತೆ. ಯಾಕಂದ್ರ ನಮಗೇನು ಸ್ಕೂಲ್ ಡೇಸ್ ಒಳಗೆ ಏನ್ ಕಳ್ದಿದ್ವಿಲ್ಲ ಅದೇ ಇಂಡಿಪೆಂಡೆನ್ಸ್ ಡೇನ ನಮ್ಗೆ ಇವತ್ತಿಗೂ ನೆನಪಾಗತ್ತೆ ಎಲ್ಲೇ ಹೋದ್ರುನು. ಇವತ್ತಿನ ಲಾಗ್ ಬಂದ್ಬಿಟ್ಟು ಇಷ್ಟ ಆಗಿರುತ್ತೆ ನೋಡ್ರಿ. ನೀವ್ ಇಲ್ಲಿಂದಾನೇ ಸಾಯಿಬಾಬಾನ್ ದರ್ಶನ ಮಾಡ್ಕೊಂಡು ನಿಮಗೇನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನಿಮಗ್ ಹೆಂಗ್ ಅನಿಸ್ತಂತ ಕಮೆಂಟ್ ಮೂಲಕ ನನಗೂ ತಿಳಿಸ್ರಿ ಅಂತ ಹೇಳ್ತಾ, thanks for watching.